ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ ಅಂದರೆ, ಮೀನರಾಶಿಯ ಒಂದು ಶುಭ ಫಲದ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಸಮಾಜದಲ್ಲಿ ಉತ್ತಮ ಬುದ್ಧಿಶಕ್ತಿಯೊಂದಿಗೆ ಹೋರಾಟ ಮಾಡಿ ತನ್ನ ಜೀವನಕ್ಕೆ ಬೇಕಾದದ್ದನ್ನು ಸಾಧಿಸಿ ಅದನ್ನು ಪಡೆಯುವಂತಹ ಮೀನರಾಶಿಯವರಿಗೆ ಈ ತಿಂಗಳು ಉತ್ತಮವಾದಂತಹ ಲಾಭ ಸಿಗಲಿದೆ. ಮೀನರಾಶಿ ರಾಶಿಯ ಅಧಿಪತಿ ನಾಲ್ಕನೇ ಸ್ಥಾನದಲ್ಲಿ ಗುರುವು ಬಲವಾಗಿ ನಿಂತು 6, 8, 10ನೇ ಮನೆಯ ದೃಷ್ಟಿಯಿಂದ ಅಧಿಕ ಲಾಭವನ್ನು ಕೊಟ್ಟಿದ್ದಾನೆ. ಇದರಿಂದ ಸಾಲ, ಆರೋಗ್ಯ, ಉದ್ಯೋಗದ ಬಗ್ಗೆ ಅತಿ ಹೆಚ್ಚು ಲಾಭವನ್ನು ತಂದುಕೊಟ್ಟಿದ್ದಾನೆ. ರಾಶಿಗೆ ಎರಡನೇ ಸ್ಥಾನದಲ್ಲಿ ಬುಧ ಹಾಗೂ ಸೂರ್ಯನು ಇರುವ ಕಾರಣ ಸರ್ಕಾರದಿಂದ ಅಧಿಕ ಲಾಭವೂ ಸಿಗಲಿದೆ. ರಾಶಿಗೆ ಐದನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದು ಹಾಗೂ ಕುಜಶಾಂತಿ ಮಾಡಿಸುವುದು ಲಾಭವನ್ನು ತಂದುಕೊಡಲಿದೆ. ರಾಶಿಗೆ ಏಳನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ದಾಂಪತ್ಯದಲ್ಲಿ ಚಿಕ್ಕ ಚಿಕ್ಕ ಕಲಹಗಳು ಬರುವುದು ಸಹಜವಾಗಿರುತ್ತದೆ. ರಾಶಿಗೆ ಒಂಬತ್ತನೇ ಸ್ಥಾನದಲ್ಲಿ ಚಂದ್ರನು ಇರುವ ಕಾರಣ ಮನಸ್ಸಿನಲ್ಲಿ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸುಲಭವಾಗಿ ಜಯ ಮಾಡಬಹುದು. ರಾಶಿಗೆ ಶತ್ರುಗಳ ಕಾಟ ಇರುವ ಕಾರಣ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡುವುದು ಹಾಗೂ ಗಮನಾರ್ಥವಾಗಿ ತನ್ನ ಕೆಲಸವನ್ನು ಮಾಡುವುದು ಮೀನರಾಶಿಗೆ ಲಾಭವನ್ನು ತಂದುಕೊಡಲಿದೆ. ಪರಿಹಾರ: ತುಳಸಿ ಪೂಜೆ ಹಾಗೂ ತುಳಸಿಗೆ ದೀಪ ಇಡುವುದು ಉತ್ತಮವಾದಂತಹ ಒಂದು ಪರಿಹಾರವಾಗಿರುತ್ತದೆ. ಅದೃಷ್ಟದ ವಾರ ಶುಕ್ರವಾರ, ಅದೃಷ್ಟದ ಸಂಖ್ಯೆ 7, ಅದೃಷ್ಟದ ಬಣ್ಣ ಬಿಳಿ ಹಾಗೂ ಪುದೀನ ಬಣ್ಣವಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಜೂನ್ ತಿಂಗಳಿನ ವಿಶೇಷವಾದಂತಹ ರಾಶಿ ಫಲದ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.